ಅಂಬೇಡ್ಕರ ಹೆಂಗ ನಾ ಬರೆಯಲಪ್ಪ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ ಹೆಂಗ ಹೇಳಲಿ ಸೋದರ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ ಹೆಂಗ ಬರೆಯಲಿ ಸೋದರ ಒಂದು ವಾಕ್ಯದುತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನಿನೆತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲೆದ ಟೈಲರ. ಅಂಬೇಡ್ಕರ ಯಾರು ಅಂಬೇಡ್ಕರ ಹೆಂಗ ಹೇಳಲಿ ಸೋದರ ಒಂದು ವಾಕ್ಯದುತ್ತರ. ಕುಲಕಸುಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟಿಗೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಕುಣಿ ಸೇರುವ ಮುನ್ನ. ಅಂಬೇಡ್ಕರ ಯಾರು ಅಂಬೇಡ್ಕರ.
ಎಲ್ರಿಗೂ ಜೈ ಭೀಮ್ ನಮನಗಳು. ಈಗ ಕೇಳಿದ ಹಾಡು ಪ್ರಶಾಂತ್ ದಾನಪ್ಪ ಅವರ ರಚನೆಯನ್ನು ಡಿಂಗ್ರಿ ನರೇಶ್ ಹಾಡಿದರೆ, ಡಿ ಭರತ್ ಮ್ಯೂಸಿಕ್ ಇದೆ. ಅಂಬೇಡ್ಕರ್ ಓದು ಸರಣಿ ಮೂವತ್ತೊಂಬತ್ತಕ್ಕೆ ಸ್ವಾಗತ. ಮುಟ್ಟು ಏನಿದರ ಒಳಗುಟ್ಟು ಕೃತಿಯ ಸಂಪಾದನೆ ಮೂಲಕ ಗಮನ ಸೆಳೆದ ಜ್ಯೋತಿ ಹಿಟ್ನಾಳ್ ಕೊಪ್ಪಳ ಜಿಲ್ಲೆ ಮತ್ತು ತಾಲೂಕಿನ ಹಿಟ್ನಾಳ್ ಗ್ರಾಮದವರು. ಕಳೆದ ಐದಾರು ವರ್ಷಗಳಿಂದ ಹಲವು ಸಂಘಟನೆಗಳಲ್ಲಿ ತೊಡಗಿಕೊಂಡು ಕೆಲಸ ಮಾಡ್ತಿದ್ದಾರೆ. ಇದೀಗ ಕನ್ನಡ ವಿಶ್ವವಿದ್ಯಾಲಯದ ಬುಡಕಟ್ಟು ಅಧ್ಯಯನ ವಿಭಾಗದಲ್ಲಿ ಸಂಶೋಧನೆ ಕೈಗೊಂಡಿದ್ದಾರೆ. ದಮನಿತ ಸಮುದಾಯಗಳ ರಾಜಕೀಯ ಬಿಕ್ಕಟ್ಟಿನ ಬಗ್ಗೆ ಬಾಬಾ ಸಾಹೇಬರು ಮಾತನಾಡಿದ ಭಾಷಣವನ್ನು ಓದಿದ್ದಾರೆ, ಕೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಜ್ಯೋತಿ ಹಿಟ್ನಾಳ್. ಅಂಬೇಡ್ಕರ್ ಓದು ಸರಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ ಇಪ್ಪತ್ತನೇ ಸಂಪುಟದ ಭಾಗ ಹದಿನಾರರಲ್ಲಿ ಬರುವ ನೂರ ಮೂವತ್ತೈದನೇ ಲೇಖನವನ್ನು ನಾನಿವತ್ತು ಓದ್ತಾ ಇದ್ದೇನೆ. ಆ ಲೇಖನದ ಶೀರ್ಷಿಕೆ ಏಕಾಂಗಿ ರಾಜಕಾರಣವು ಎಂದಿಗೂ ಯಶಸ್ವಿಯಾಗುವುದಿಲ್ಲ. ನವೆಂಬರ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಐವತ್ತೊಂದರಂದು ಮಾಡಿದ ಭಾಷಣದ ಭಾಗ ನಾನಿಂದು ಓದುತ್ತಿರುವೆ.
ಭಗನೀಯರೇ ಮತ್ತು ಬಂಧುಗಳೇ, ಇಂದು ಈ ಸಭೆಯು ಒಂದು ರೀತಿಯಲ್ಲಿ ಏಕಾಂಗಿಯಾಗಿದೆ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಈ ಸಭೆಯು ಕೇವಲ ಅಸ್ಪೃಶ್ಯರದ್ದಾಗಿರುವುದೇ ಇದಕ್ಕೆ ಕಾರಣ. ಈ ಸಭೆಯು ಏಕಾಂಗಿಯಾಗಿರುವ ಕಾರಣ ನಾನು ಏಕಾಂಗಿ ನೆಲೆಯ ವಿಷಯದ ಮೇಲೆಯೇ ಭಾಷಣವನ್ನು ಮಾಡಲಿದ್ದೇನೆ. ಸಾಮಾನ್ಯ ಚುನಾವಣಾ ಸಭೆಗಳಲ್ಲಿ ಎಲ್ಲಿ ದೊಡ್ಡ ಸಮುದಾಯವು ಇರುತ್ತದೆಯೋ ಅಲ್ಲಿ ಏಕಾಂಗಿ ಭಾಷಣ ಮಾಡುವುದು ಅನುಚಿತವೆನಿಸುತ್ತದೆ. ಕಳೆದ ನಾಲ್ಕು ವರ್ಷಗಳ ಕಾಲ ನಾನು ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯಾಗಿದ್ದೆನು. ಆದರೆ ಇಂದು ನಾನು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬಂದಿರುತ್ತೇನೆ. ಇಂತಹ ಸ್ಥಿತಿಯಲ್ಲಿ ನನಗೆ ಯಾವೆಲ್ಲ ಜನರು ಭೇಟಿಯಾಗುತ್ತಾರೆಯೋ ಅವರಿಂದ ನನಗೆ ಎರಡು ಪ್ರಶ್ನೆಗಳು ಕೇಳಲ್ಪಡುತ್ತವೆ. ಒಂದು, ನೀವು ಇದಕ್ಕೂ ಮೊದಲೇ ಏಕೆ ಹೊರಗೆ ಬಂದಿರಲಿಲ್ಲ? ನಾನು ಬೇಗನೆ ಹೊರಗಡೆ ಬಂದಿದ್ದರೆ ಕಾಂಗ್ರೆಸ್ ವಿರೋಧಿ ಸಂಘಟನಾ ಯೋಜನೆಯನ್ನು ಜಾರಿಗೆ ತರುವುದಕ್ಕೆ ಸಾಧ್ಯವಾಗುತ್ತಿತ್ತು. ಎರಡು, ಬೇರೆ ಕೆಲವು ಜನರ ಅಂಬೋಣ ಏನೆಂದರೆ, ನಾಲ್ಕು ವರ್ಷಗಳ ಆಡಳಿತದ ಅವಧಿಯಲ್ಲಿ ಕಾಂಗ್ರೆಸ್ನೊಂದಿಗೆ ನಿಮಗೆ ಏಕೆ ಸಂಧಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ? ಹಾಗೆಯೇ ಅದರೊಂದಿಗೆ ಇನ್ನೂ ಗರಿಷ್ಠವಾದ ಸಂಬಂಧವನ್ನು ರೂಪಿಸಿಕೊಳ್ಳುವುದಕ್ಕೆ ಆಗಲಿಲ್ಲ. ಈ ಸಂಬಂಧದಾಗಿನ ವಿಚಾರಗಳನ್ನು ನಾನು ಮುಖ್ಯವಾಗಿ ಪ್ರಸ್ತಾಪಿಸುವುದಕ್ಕೆ ಇಚ್ಛಿಸುತ್ತೇನೆ. ನನ್ನ ನಾಲ್ಕು ವರ್ಷಗಳ ಆಡಳಿತಾವಧಿಯಲ್ಲಿ ನನಗೆ ಕಾಂಗ್ರೆಸ್ಸಿನ ಜನರಲ್ಲಿ ಅಸ್ಪೃಶ್ಯರು ಮತ್ತು ಹಿಂದುಳಿದ ಜನರ ಉನ್ನತಿಯ ಸಂಬಂಧವಾಗಿ ಯಾವ ಅಂತಃಕರಣವಿದೆ, ಎಷ್ಟು ಪ್ರೇಮವಿದೆ, ಎಷ್ಟೊಂದು ತಳಮಳವಿದೆ, ಅವರ ಉದಾತ್ತ ತತ್ವಗಳೇನು, ಅವರಲ್ಲಿ ಎಷ್ಟು ನಿಷ್ಠೆಯಿದೆ ಎಂಬುದನ್ನೆಲ್ಲ ತೀರಾ ಹತ್ತಿರದಿಂದ ನೋಡುವುದಕ್ಕೆ ಸಾಧ್ಯವಾಯಿತು. ಯಾವ ಜನರೆಲ್ಲ ಅಸ್ಪೃಶ್ಯರ ಉದ್ಧಾರ ಮಾಡುತ್ತೇವೆ ಎಂದು ಹೇಳುತ್ತಿದ್ದರೋ ಮತ್ತು ಇಂದಿಗೂ ಹಾಗೆ ಹೇಳುತ್ತಲೇ ಇದ್ದಾರೋ ಮತ್ತೆ ಮುಂದೆಯೂ ಹೇಳುತ್ತಲೇ ಇರುತ್ತಾರೆಯೋ ಅಂಥವರಲ್ಲಿ ಅಸ್ಪೃಶ್ಯರ ಬಗೆಗೆ ಎಂತಹ ಪ್ರೇಮದ ಭಾವೋದ್ವೇಗವಿದೆ ಎಂಬುದನ್ನೆಲ್ಲ ನೋಡುವುದಕ್ಕೆ ನನಗೆ ಒಂದು ಸುಸಂಧಿಯು ಸಿಕ್ಕಿತು. ಜೊತೆಗೆ ನನಗೆ ಒಂದು ಖಚಿತ ವಿಚಾರವೂ ತಿಳಿದು ಬಂತು. ಅದೆಂದರೆ, ಯಾರೆಲ್ಲ ಕಾಂಗ್ರೆಸ್ಸಿನ ಸಂಚಾಲಕರು ಇರುವರೋ, ಯಾರೆಲ್ಲ ಕಾಂಗ್ರೆಸ್ಸಿನ ರಾಜಕಾರಣದ ದಿಕ್ಕನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆಯೋ ಅವರಲ್ಲಿ ಕೇವಲ ಶಬ್ದಗಳ ಹೊರತಾಗಿ ಅದರ ಆಚೆಗೆ ಮತ್ತೇನೂ ಇಲ್ಲ. ಇದಕ್ಕೆ ಹಲವಾರು ಉದಾಹರಣೆಗಳನ್ನು ಬೇಕಾದರೆ ನಾನು ಕೊಡುತ್ತೇನೆ. ದೇಶದ ಸಂವಿಧಾನವನ್ನು ಸಿದ್ಧಪಡಿಸುವಾಗ ನನ್ನ ಪಾತ್ರವು ಬಹಳ ಪ್ರಮುಖವಾಗಿತ್ತು. ಆದರೆ ಈಗ ಬಹಳಷ್ಟು ಜನರು ಹೇಳುತ್ತಾ ಇರುವುದೇನೆಂದರೆ, ಅದರ ರೂಪುರೇಷೆಯನ್ನೆಲ್ಲ ಸಿದ್ಧಪಡಿಸಿದವರು ಖಾರಾಖೂನರು, ನಾನು ಕೇವಲ ಅದಕ್ಕೆ ಸಹಿಯನ್ನಷ್ಟೇ ಮಾಡಿದೆನು. ನನ್ನೊಂದಿಗೆ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಯಾವೆಲ್ಲ ಸದಸ್ಯರು ಇದ್ದರು, ಅವರು ಎಷ್ಟು ದಿವಸ ಹಾಜರಿದ್ದರು ಮತ್ತು ಎಷ್ಟು ದಿವಸ ನಾಪತ್ತೆಯಾಗಿದ್ದರು ಎಂಬುದನ್ನು ನಾನು ನಿಮಗೆ ಹೇಳುವನಿದ್ದೇನೆ. ಕೊನೆಯಲ್ಲಿ ಇದ್ದದ್ದು ನಾನು ಮತ್ತು ನನ್ನ ಸೆಕ್ರೆಟರಿ ಇಬ್ಬರು ಮಾತ್ರ.
ಕೆಲವರು ಎಲ್ಲೆಲ್ಲಿಯೋ ನೇಮಕಗೊಂಡಿದ್ದರು. ಅದನ್ನೆಲ್ಲ ನನಗೆ ಯಾವಾಗ ನನ್ನ ಆತ್ಮಚರಿತ್ರೆಯನ್ನು ಬರೆಯಬೇಕು ಎಂದೆನಿಸುತ್ತದೆಯೋ ಆಗ ಈ ಗಮ್ಮತ್ತಿನ ವಿಷಯಗಳನ್ನೆಲ್ಲ ವಿಸ್ತೃತವಾಗಿ ಬರೆಯುತ್ತೇನೆ. ಯಾವಾಗ ನಾನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಭಾಷಣ ಮಾಡಿದನೋ ಆಗಲೇ ನಾನು ವಿಷಯಗಳನ್ನೆಲ್ಲ ಕಲೆ ಹಾಕಿದ್ದೆನು ಮತ್ತು ಅದನ್ನೆಲ್ಲ ಹಾಜರುಪಡಿಸುವವನಿದ್ದೆ. ಆದರೆ ನನ್ನ ಸಹೋದ್ಯೋಗಿಗಳ ಬಗೆಗೆ ಆರೋಪ ಮಾಡುವುದು ಅಸಭ್ಯವಾಗುತ್ತದೆ ಎಂಬುದರಿಂದ ಭಾಷಣದಲ್ಲಿ ಆ ವಿವರಗಳನ್ನು ಕೈಬಿಡಬೇಕಾಯಿತು. ನಮ್ಮ ಸಂವಿಧಾನ ಸಮಿತಿಯ ಮುಂದೆ ಅಸ್ಪೃಶ್ಯರ ವತಿಯಿಂದ ಎರಡು ಮಹತ್ವದ ವಿಷಯಗಳಿದ್ದವು. ಒಂದು, ರಾಜಕೀಯ ಸಂರಕ್ಷಣೆ, ಅಂದರೆ ಅಸ್ಪೃಶ್ಯರಿಗೆ ಮೀಸಲಾತಿ ಕ್ಷೇತ್ರಗಳು ಇರಬೇಕು. ಎರಡು, ಸರ್ಕಾರಿ ಉದ್ಯೋಗಕ್ಕೆ ಕಾಯ್ದೆಬದ್ಧವಾದ ಅವಶ್ಯಕತೆ. ಆದರೆ ಈ ಎರಡೂ ಪ್ರಶ್ನೆಗಳು ವಾದಗ್ರಸ್ತವಾಗಿ ಪರಿಗಣಿಸಲ್ಪಟ್ಟವು. ಹಾಗೂ ಹೀಗೂ ಎಳೆದಾಡಿ ಮೀಸಲು ಕ್ಷೇತ್ರಗಳಿಗೆ ಹತ್ತು ವರ್ಷಗಳ ಅವಕಾಶವನ್ನು ದೊರಕಿಸಿಕೊಳ್ಳಲಾಯಿತು. ಅದರಿಂದಾಗಿ ಕೆಲವು ಜನರ ಹೊಟ್ಟೆಯಲ್ಲಿ ಪಾಪವೂ ಉತ್ಪನ್ನವಾಯಿತು ಮತ್ತು ಕೊಟ್ಟಂತಹ ಸವಲತ್ತುಗಳನ್ನು ಹಿಂತಿರುಗಿ ವಾಪಸ್ಸು ಪಡೆಯುವುದಕ್ಕೆ ಚಳುವಳಿಯನ್ನು ಕಾಂಗ್ರೆಸ್ಸಿಗರು ಆರಂಭಿಸಿದರು. ಅದರ ಪರಿಣಾಮದಿಂದಾಗಿ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರ ಮೀಸಲು ಕ್ಷೇತ್ರಗಳು ಹೋದವು. ಆದರೆ ವಿಧಿಗೆ ಎರಡು ಹೋತಗಳನ್ನು ಕೊಯ್ಯಲಾಯಿತು ಮತ್ತು ಮೂರನೆಯ ಹೋತವನ್ನು ಮಾರಾಟಕ್ಕೆ ತೆಗೆದುಕೊಂಡ ಕಾರಣ ಭಯಂಕರವಾದ ಭೂತವು ನಮ್ಮ ಕಣ್ಣೆದುರಿಗೆ ಕುಣಿಯುವುದಕ್ಕೆ ಆರಂಭಿಸಿಬಿಟ್ಟಿದೆ. ಅಂದರೆ ಈ ಹತ್ತು ವರ್ಷಗಳಲ್ಲಿ ಹೆಚ್ಚೆಂದರೆ ಮೂರು ಚುನಾವಣೆಗಳು ಆಗಬಹುದು. ಮುಂದೆ ಹೇಗೆ? ನಾನು ಕಾಂಗ್ರೆಸ್ಸಿನ ಜನರಿಗೆ ಕೇಳುತ್ತಿರುವುದು ಏನೆಂದರೆ, ನೀವು ಹತ್ತು ವರ್ಷಗಳಲ್ಲಿ ಅಸ್ಪೃಶ್ಯತೆಯ ನಿರ್ಮೂಲನೆ ಆಗುವುದು ಎಂಬುದಾಗಿ ಆಶ್ವಾಸನೆಗಳನ್ನು ಕೊಡಬಲ್ಲಿರಾ? ಪೂರ್ವಾಶ್ರಮದ ಭೇದ ಭಾವಗಳೆಲ್ಲವೂ ಇಲ್ಲವಾಗಿ ಎಲ್ಲರೂ ಒಂದು ಸಮಾಜದ ಅವಯವಗಳಾಗಬಹುದೇ? ಒಂದೊಮ್ಮೆ ಈ ಹತ್ತು ವರ್ಷಗಳ ಅವಧಿಯಲ್ಲಿ ನಮ್ಮ ಉನ್ನತಿಯನ್ನು ಸಾಧಿಸುವ ತಾಕತ್ತು ನಿಮ್ಮಲ್ಲಿ ಇಲ್ಲದೆ ಹೋದರೆ, ನಮ್ಮ ವಿರುದ್ಧ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ತಡೆಯುವುದಕ್ಕೆ ಸಾಧ್ಯವಾಗದೇ ಹೋದರೆ ಮುಂದೇನು? ಆ ಕಾರಣ ನಾನು ಅವರಿಗೆ ಕೇಳುತ್ತಿದ್ದೇನೆ, ಈ ಹತ್ತು ವರ್ಷಗಳ ಮೀಸಲು ಅವಧಿಯನ್ನು ತೆಗೆದುಹಾಕುವಿರಾ? ಇಂತಹ ಸವಲತ್ತನ್ನು ಬಹುಶಃ ಕಾಂಗ್ರೆಸ್ ಕೊಟ್ಟಿದ್ದುದಕ್ಕೆ ಕಾರಣವಾಗಿದೆ. ಹಾಗೆ ಮಾಡದೇ ಹೋಗಿದ್ದರೆ ಅವರಿಗೆ ಪೀತಾಂಬರವನ್ನು ಉಟ್ಟುಕೊಂಡಂತಹ ಹೆಣ್ಣುಮಗಳನ್ನೂ ತುಂಬಿದ ಸಭೆಯಲ್ಲಿ ವಸ್ತ್ರಾಹರಣ ಮಾಡಿದಂತಹ ಪರಿಸ್ಥಿತಿ ಎದುರಾಗುತ್ತಿತ್ತು. ಈ ಭೀತಿಯಿಂದಲೇ ಇಷ್ಟಾದರೂ ಸವಲತ್ತನ್ನು ಕಾಂಗ್ರೆಸ್ ಸರ್ಕಾರವು ನಮಗೆ ಕೊಟ್ಟಿದೆ. ಉದ್ಯೋಗದ ಸವಲತ್ತಿನ ವಿಷಯದಲ್ಲಿ ಮೊದಲು ಮಿತಿಯೂ ಇರಲಿಲ್ಲ. ಆದರೆ ಮುನ್ ಮುನ್ನಿಯವರ ಹೊಟ್ಟೆಯಲ್ಲಿ ನೋವು ಉಂಟಾಯಿತು. ಅಸ್ಪೃಶ್ಯತೆಯು ಇಲ್ಲವಾಗುವವರೆಗೂ ಇರುವ ಸವಲತ್ತುಗಳನ್ನು ಉಳಿಸಿಕೊಳ್ಳಬಾರದು ಎಂಬ ಕಾರಣದಿಂದ ಕಾಂಗ್ರೆಸ್ಸಿನ ಕೆಲವು ಸಂಸದರು ಪ್ರೆಸಿಡೆಂಟರಿಗೆ ಅರ್ಜಿಯನ್ನು ಕಳುಹಿಸಿದರು. ಪರಿಣಾಮವಾಗಿ ಈ ಕಲಮು ಅಥವಾ ಪರಿಚ್ಛೇದದ ಬಗ್ಗೆ ಪುನರ್ವಿಚಾರ ಆಗಬೇಕು ಎಂಬುದಾಗಿ ಸೂಚಿಸಲ್ಪಟ್ಟಿತು. ಈ ಕಲಮಿಗೂ ಕಾಂಗ್ರೆಸ್ ಪಾರ್ಟಿಗೂ ಏನು ಸಂಬಂಧ ಎನ್ನುವುದೇ ತಿಳಿಯುತ್ತಿಲ್ಲ.
ಕಾಂಗ್ರೆಸ್ ಪಾರ್ಟಿಯಲ್ಲಿ ಈ ಪ್ರಶ್ನೆಗಳ ಬಗ್ಗೆ ವಿಪರೀತ ಸಂಘರ್ಷವೇ ನಡೆಯಿತು. ಕೊನೆಗೆ ನಾನು ರಾಜೀನಾಮೆಯನ್ನು ರಾಜೀನಾಮೆಯ ಪಟ್ಟನ್ನು ಹಾಕಿದೆ. ಹಾಗಾಗಿಯೇ ಈ ಕಲಮು ಹಾಗೆಯೇ ಉಳಿದುಕೊಂಡಿತು. ಇದರಲ್ಲಿ ಮತ್ತೊಂದು ವಿಚಾರದಲ್ಲಿ ಅನುಕೂಲವನ್ನು ನಾನು ಮಾಡಿಸಿದ್ದೇನೆ. ಸಂವಿಧಾನದ ಒಂದು ಪರಿಚ್ಛೇದದ ಅನುಸಾರ ಅಸ್ಪೃಶ್ಯ ಮತ್ತು ಇತರೆ ಅಲ್ಪಸಂಖ್ಯಾತ ಜನರ ಸಂರಕ್ಷಣೆಯ ಸಂಬಂಧವಾಗಿ ಒಬ್ಬ ಅಧಿಕಾರಿಯನ್ನು ನೇಮಿಸಬೇಕು. ಅವರು ಈ ದೇಶದಲ್ಲಿ ನಡೆಯುತ್ತಿರುವ ಅತ್ಯಾಚಾರಗಳ ಬಗೆಗೆ ಬರುವ ಅಹವಾಲುಗಳನ್ನೆಲ್ಲ ಸಂಗ್ರಹಿಸಿ ಅವುಗಳನ್ನು ಪಾರ್ಲಿಮೆಂಟಿನಲ್ಲಿ ಸಾದರಪಡಿಸಬೇಕು. ನಾನು ಭಾವಿಸಿಕೊಂಡದ್ದು ಏನೆಂದರೆ, ಇಂತಹ ಸ್ಥಾನದಲ್ಲಿ ಒಬ್ಬ ಅಸ್ಪೃಶ್ಯರನ್ನು ನೇಮಿಸುತ್ತಾರೆ. ಕಾರಣ, ಸಂತ ತುಕಾರಾಮರು ಹೇಳಿರುವಂತೆ ಕಳವಳ್ಯಾಚಿ ಯಾತಿ ಆಣಿ ಲಾಭಾವಿನ ಪ್ರೀತಿ. ಅಂದರೆ ಆದರೆ ವೇತನ ಮತ್ತು ಹಣಕ್ಕಾಗಿ ಕೆಲಸ ಮಾಡುವ ಜನರಿಂದ ಏನಾಗುತ್ತದೆ? ಇದಕ್ಕಾಗಿ ಅಸ್ಪೃಶ್ಯರನ್ನೇ ನೇಮಿಸಬೇಕು. ಇಂದು ಅಸ್ಪೃಶ್ಯತೆಯಲ್ಲಿ ಇರುವ ಅಧಿಕಾರಿಯು ಸಿಗುವುದು ಕಷ್ಟಕರವೇನಲ್ಲ. ಹಾಗೆ ನೇಮಿಸಿದ ಅಧಿಕಾರಿಯ ವಿರುದ್ಧ ಏನೂ ಹೇಳುವುದೂ ಇಲ್ಲ. ಆದರೂ ಕೂಡ ಒಂದು ಅನುಮಾನ ಉಂಟಾಗುವುದು, ಕಾಂಗ್ರೆಸ್ ಸರ್ಕಾರವು ಅಸ್ಪೃಶ್ಯರ ನಿಜ ಜೀವನದ ಅರಿವು ಇರುವಂತಹ ಸತ್ಯ ನಿಷ್ಠ ಅಧಿಕಾರಿಯ ಅಹವಾಲುಗಳನ್ನು ಪ್ರಚುರಪಡಿಸುತ್ತದೆಯೋ ಇಲ್ಲವೋ ಎಂಬುದು. ಹೀಗೆಯೇ ಆಗಬೇಕೆಂದು ಒತ್ತಾಯ ಮಾಡುವಂತಹ ಅಧಿಕಾರಿಗಳು ಆ ಸ್ಥಾನಕ್ಕೆ ಬರುವುದು ಅವರಿಗೆ ಬೇಕಾಗಿಲ್ಲ. ಕಾಂಗ್ರೆಸ್ ಸರ್ಕಾರವು ಅಸ್ಪೃಶ್ಯರಿಗೆ ಸವಲತ್ತನ್ನು ಕೊಟ್ಟು ನೋಡುವುದು ಬೇಕಾಗಿತ್ತು. ಆದರೆ ಈ ವಿಚಾರವನ್ನು ಕಾಂಗ್ರೆಸ್ ಹೇಗೆ ಮಾಡುವುದು? ಅಸ್ಪೃಶ್ಯರ ವೇದನೆಯ ಉದ್ರೇಕದ ಅರಿವು ಅವರಿಗೆ ಹೇಗೆ ಬರಬೇಕು? ಈ ಪೂರ್ವದಲ್ಲಿ ಅಂದರೆ ಬ್ರಿಟಿಷ್ ಅಧಿಕಾರದ ಅವಧಿಯಲ್ಲಿ ನಾನು ಎಕ್ಸಿಕ್ಯೂಟಿವ್ ಕೌನ್ಸಿಲರ್ ಮತ್ತು ವೇತನ ಮಂತ್ರಿ ಆಗಿದ್ದೆನು. ಹಾಗಾಗಿ ನನಗೆ ಹಲವಾರು ಖಾತೆಗಳ ಅನುಭವವಿದೆ. ನನ್ನ ಅನುಭವವು ಈ ಎರಡು ಆಡಳಿತಗಳಲ್ಲಿಯೂ ಇದೆ. ಹಾಗಾಗಿಯೇ ನಾನು ಈ ಎರಡೂ ಅಧಿಕಾರ ಸರ್ಕಾರಗಳನ್ನು ತುಲನೆಯನ್ನು ಮಾಡುವಷ್ಟು ಶಕ್ತನಾಗಿದ್ದೇನೆ. ಇಂದು ಪುರಾಣದ ಬದನೆಕಾಯಿ ಏನಿಲ್ಲ, ಈ ವಾಂಗಿಬಾತನ್ನು ಈಗಾಗಲೇ ನಾನು ತಿಂದಿರುತ್ತೇನೆ. ಕಾಂಗ್ರೆಸ್ ಅಧಿಕಾರಾವಧಿಯಲ್ಲಿ ಅಸ್ಪೃಶ್ಯರಿಗೆ ವಿಪರೀತ ಅವಹೇಳನವಾಗಿದೆ. ರಾಜೀನಾಮೆಯನ್ನು ಕೊಡುವಾಗ ಬರೆದಿರುವ ಪತ್ರದಲ್ಲಿ ಇದನ್ನೇ ವಿಸ್ತೃತವಾಗಿ ಅನಾವರಣ ಮಾಡಿದ್ದೇನೆ. ಅಷ್ಟು ಮಾತ್ರವೇ ಅಲ್ಲ, ನಾನು ಮಂತ್ರಿಯಾಗಿದ್ದಾಗಲೂ ದೆಹಲಿಯ ಒಂದು ಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಈ ಕುರಿತಂತೆ ಬಹಿರಂಗವಾಗಿಯೇ ಆರೋಪ ಮಾಡಿದ್ದೆನು. ಅಸ್ಪೃಶ್ಯರಿಗೆ ರಾಜಕೀಯ ಸವಲತ್ತಿನ ಉಪಭೋಗ ಪಡೆಯುವುದಕ್ಕೆ ಕಾಂಗ್ರೆಸ್ ಸರ್ಕಾರವು ಕೊಟ್ಟಿರಲಿಲ್ಲ. ಇದು ಅದರ ಮೇಲಿನ ಪ್ರಮುಖವಾದ ಆರೋಪವಾಗಿದೆ. ನನ್ನ ಈ ವಿಚಾರಗಳಿಗೆ ಉತ್ತರ ಕೊಡುವುದಕ್ಕೆ ಪ್ರಧಾನಮಂತ್ರಿಗಳಾದ ನೆಹರೂ ಅವರಿಗೂ ಇವತ್ತಿನವರೆಗೂ ಸಮಯವೇ ಸಿಕ್ಕಿರುವುದಿಲ್ಲ. ನನ್ನ ರಾಜೀನಾಮೆಯ ಪತ್ರದಲ್ಲಿ ನಾನು ಇದ್ದದ್ದನ್ನು ಬಹಿರಂಗವಾಗಿ ಹೇಳಿದ್ದರೂ ಸಹ ಒಬ್ಬರೊಬ್ಬರ ಪತ್ರ ವ್ಯವಹಾರವನ್ನು ಪಾರ್ಲಿಮೆಂಟಿನ ಮುಂದೆ ಓದಿದುದರ ಹೊರತು ಅದರ ಆಚೆಗೆ ಇನ್ನೂ ಹೆಚ್ಚಾಗಿ ಮಾತನಾಡುವಂತಹ ಧೈರ್ಯವು ಪಂಡಿತ್ ಜವಾಹರ್ಲಾಲ್ ನೆಹರೂ ಅವರಿಗೆ ಬರಲೇ ಇಲ್ಲ.
ಅವರಿಗೆ ಉತ್ತರ ಕೊಡುವುದಕ್ಕೆ ಬಹಳ ಅವಕಾಶಗಳಿದ್ದವು. ಮುಂದೆ ಎಂಟು ದಿನಗಳಿಗೆ ಕಾಂಗ್ರೆಸ್ ಅಧಿವೇಶನವೂ ಜರುಗಿತು. ಅವರಿಗೆ ಬಹಳ ಸಾರಿ ಮಾತನಾಡುವುದಕ್ಕೆ ಸುಸಂಧಿಯು ದೊರೆತಿತ್ತಾದರೂ ನಾನು ಮಾಡಿರುವ ಆರೋಪಗಳಿಗೆ ಸಮರ್ಪಕ ಉತ್ತರವನ್ನು ಕೊಡುವಂತಹ ನೆಲೆಯನ್ನು ಪಂಡಿತ್ ನೆಹರು ಅವರು ಹಿಡಿಯಲಿಲ್ಲ. ಅದಕ್ಕೆ ವಿರುದ್ಧವಾಗಿ ನನ್ನ ಪ್ರಶ್ನೆಗಳನ್ನೆಲ್ಲ ಕಳೆದುಬಿಟ್ಟರು. ಕಾರಣ, ನಾನು ಏನೇನೆಲ್ಲ ಹೇಳಿದೆನೋ ಅವೆಲ್ಲ ಸತ್ಯವಾದುವೇ ಆಗಿದ್ದವು. ಬ್ರಿಟಿಷ್ ಸರ್ಕಾರವು ಕೂಡ ಅಸ್ಪೃಶ್ಯರಿಗಾಗಿ ವಿಶೇಷವಾಗಿ ಏನನ್ನೂ ಮಾಡಿರಲಿಲ್ಲ. ಬದಲಾಗಿ ಮುಸಲ್ಮಾನರು, ಕ್ರಿಶ್ಚಿಯನ್ನರು ಮತ್ತು ಆಂಗ್ಲೋ ಇಂಡಿಯನ್ನರ ಕಡೆಗೆ ಮಾತ್ರ ಅವರ ಕೃಪಾದೃಷ್ಟಿಯು ಇದ್ದಿತು. ನಾನು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಹಿಂದೂಸ್ತಾನ ಸರ್ಕಾರದ ಕೌನ್ಸಿಲರಾದೆನೋ ಆಗ ನಾನು ಅವರಿಗೆ ಕೇಳಿದ ಮೊದಲನೇ ಪ್ರಶ್ನೆ ಏನೆಂದರೆ, ಈ ಮಲತಾಯಿಯ ಧೋರಣೆಯಾದರೂ ಏತಕ್ಕೆ? ಅದಕ್ಕೆ ಅವರು, ಅಂದರೆ ಬ್ರಿಟಿಷರು ವಿಶೇಷವಾಗಿ ವಿತಂಡವಾದವನ್ನೇನೂ ಮಾಡದೆ ತಮ್ಮ ಜವಾಬ್ದಾರಿಯನ್ನು ಒಪ್ಪಿಕೊಂಡರು. ಆದರೆ ಇದೇ ಸಂಗತಿಯನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿದಾಗ ಅವರು ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಆ ಸಮಯದಲ್ಲಿ ಇತರೆ ಜಾತಿಯವರ ಹಾಗೆಯೇ ಮೂರು ಲಕ್ಷ ರೂಪಾಯಿಗಳನ್ನು ಬ್ರಿಟಿಷ್ ಸರ್ಕಾರವು ಅಸ್ಪೃಶ್ಯರ ಶಿಕ್ಷಣಕ್ಕಾಗಿ ಮಂಜೂರು ಮಾಡಿತ್ತು. ಮುಂದೆ ನಾನು ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಯಾದಾಗ ಅದನ್ನು ಕೇವಲ ಬೆಳೆಸುತ್ತಲೇ ಹೋದರು. ಜೊತೆಗೆ ಅದರೊಂದಿಗೆ ಮತ್ತಿತರೆ ಅರಣ್ಯವಾಸಿಗಳ ಪಂಗಡಗಳನ್ನೂ ಸೇರಿಸಲಾಯಿತು. ಅಸ್ಪೃಶ್ಯರ ನಿಜವಾದ ಉನ್ನತಿಯು ಕಾರಾ ಕಾರಕೂನರಾಗುವುದರಲ್ಲಿ ಇಲ್ಲ. ಬದಲಾಗಿ ನಿಜವಾಗಿಯೂ ಉನ್ನತಿಯನ್ನು ಸಾಧಿಸಬೇಕಾದರೆ ಉಚ್ಚ ರೀತಿಯ ಶಿಕ್ಷಣವನ್ನು ಅವರು ಪಡೆದುಕೊಳ್ಳಬೇಕು. ಸಾಮಾನ್ಯ ಶಿಕ್ಷಣವನ್ನು ಪಡೆದು ಕಾರಕೂನ ಅಥವಾ ಗುಮಾಸ್ತನಾದರೆ ಏನು ಉಪಯೋಗ? ಕಾರಕೂನನಾದ ಮನುಷ್ಯ ತನ್ನ ಜೀವಮಾನದಲ್ಲಿ ಏನು ಮಾಡುವುದಕ್ಕೆ ಸಾಧ್ಯ? ಆತ ಸಮಾಜದ ವಿಚಾರಗಳನ್ನು ಕುರಿತಂತೆ ಏನನ್ನೂ ಮಾಡಲಾರನು. ಅದಕ್ಕೆ ಬದಲಾಗಿ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡು ತತ್ವಜ್ಞ ತತ್ವಜ್ಞರಾದವರಿಂದಲೇ ಸಮಾಜದಲ್ಲಿ ಆಮೂಲಾಗ್ರ ಮತ್ತು ಪೋಷಕ ಬದಲಾವಣೆಯನ್ನು ಉಂಟುಮಾಡಬಹುದು. ಅದಕ್ಕಾಗಿ ಮಾನ್ಯತೆಯ ಸ್ಥಾನವನ್ನು ಅಸ್ಪೃಶ್ಯರೇ ಹಿಡಿಯಬೇಕು ಅಥವಾ ಅವರಿಗೆ ದೊರಕಿಸಿಕೊಡಬೇಕು. ಮೂರು ಲಕ್ಷ ರೂಪಾಯಿಗಳ ಮೊತ್ತವನ್ನು ಕೇವಲ ಪಾಶ್ಚಾತ್ಯ ದೇಶಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗಾಗಿ ಉಪಯೋಗಕ್ಕೆ ತರಲಾಗಿದೆ. ಇಪ್ಪತ್ತು ಮೂವತ್ತು ಅಸ್ಪೃಶ್ಯ ವಿದ್ಯಾರ್ಥಿಗಳು ನಾನು ಕೌನ್ಸಿಲರ್ನಾಗಿದ್ದಾಗ ಇದರ ಲಾಭವನ್ನು ಪಡೆದುಕೊಂಡರು. ಆದರೆ ಮುಂದೆ ಉಚ್ಚ ಶಿಕ್ಷಣಕ್ಕಾಗಿ ಹತ್ತೊಂಬತ್ತು ನೂರ ನಲವತ್ತಾರರಿಂದ ಅಸ್ಪೃಶ್ಯರನ್ನು ಕಳುಹಿಸುವುದು ಕಳುಹಿಸುವುದನ್ನು ನಿಲ್ಲಿಸಿದರು. ಹೀಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಂತೂ ಅಸ್ಪೃಶ್ಯರ ಉಚ್ಚ ಶಿಕ್ಷಣದ ಆಸೆಯನ್ನೆಲ್ಲ ಮೊಳಕೆಯಲ್ಲಿಯೇ ಚಿವುಟಿ ಹಾಕಿಬಿಡಲಾಯಿತು.
ದೆಹಲಿಯಲ್ಲಿನ ಸೆಕ್ರೆಟರಿಯೇಟ್ನಲ್ಲಿ ಒಬ್ಬನೂ ಅಸ್ಪೃಶ್ಯ ಸಿಪಾಯಿ ಇರಲಿಲ್ಲ. ಒಂದಿಬ್ಬರು ಕಾರಕುನರಷ್ಟೇ ಇದ್ದರು. ಅವರಿಗೆ ಸಿಪಾಯಿಗಳು ನೀರನ್ನೂ ಕೊಡುತ್ತಿರಲಿಲ್ಲ. ನಾನು ಕೆಲವಾರು ಅಸ್ಪೃಶ್ಯ ಸಿಪಾಯಿಗಳಿಗೆ ಅನುಕೂಲ ಮಾಡಿಕೊಟ್ಟರೆ ಅಲ್ಲಿನ ಜಮಾದಾರನು ಅವರನ್ನು ರಾತ್ರಿಯ ಕಾವಲಿಗೆ ಹಾಕಿ ತೊಂದರೆ ಮಾಡಲು ಆರಂಭಿಸಿದನು. ನಾನು ಅಲ್ಲಿಗೆ ಹೋದ ಮೇಲೆ ಅಲ್ಲಿನ ಶೇಕಡ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದರಷ್ಟು ಜಾಗಗಳನ್ನು ಅಸ್ಪೃಶ್ಯರಿಗಾಗಿ ಮೀಸಲಿರಿಸಿದೆನು. ಯುದ್ಧದಲ್ಲಿನ ಬೇವಿನ್ ಬೋಯಜ ಯೋಜನೆಯಂತೆ ಕೆಲವು ವಿದ್ಯಾವಂತ ಜನರನ್ನು ಇಂಗ್ಲೆಂಡಿಗೆ ಕಳುಹಿಸಬಹುದು. ಆದರೆ ಅದರಲ್ಲಿ ಒಬ್ಬನೇ ಒಬ್ಬ ಅಸ್ಪೃಶ್ಯ ತರುಣನೂ ಇರಲಿಲ್ಲ. ನನ್ನ ಮುಂದೆ ಇತರೆ ಸಮಾಜದಲ್ಲಿನ ಸುಮಾರು ಐದು ನೂರು ತರುಣ ಬ್ರಹ್ಮಚಾರಿಗಳು ಸಾಲುಗಟ್ಟಿ ನಿಂತಿದ್ದರು. ಕೊನೆಗೆ ಶೇಕಡ ಹನ್ನೆರಡು ಪೂರ್ಣಾಂಕ ಒಂದು ದ್ವಿತೀಯಾಂಶದಂತೆ ಅಸ್ಪೃಶ್ಯ ತರುಣರನ್ನು ಸೇರಿಸಲಾಯಿತು. ಅಸ್ಪೃಶ್ಯರ ಸುಮಾರು ನೂರು ಹುಡುಗರು ಅದರ ಲಾಭವನ್ನು ಪಡೆಯುವುದಕ್ಕೆ ಅವಕಾಶವಾಯಿತು. ಆ ಹೊತ್ತಿಗೆ ಮೂವರು ಅಸ್ಪೃಶ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ನೇಮಕಗೊಂಡರು. ಆದರೆ ಮುಂದೆ, ಅಂದರೆ ಕಾಂಗ್ರೆಸ್ಸಿನ ಅಧಿಕಾರದ ಕಾಲದಲ್ಲಿ ಒಬ್ಬನೇ ಒಬ್ಬನಾದರೂ ಅಸ್ಪೃಶ್ಯನಿಗೆ ಮೇಲಿನ ಸ್ಥಾನವು ಸಿಕ್ಕಿದ್ದಿದ್ದರೆ ನೋಡಿ. Shame shame. Congress ಸರ್ಕಾರವು ಅಸ್ಪೃಶ್ಯರಿಗಾಗಿ ಈ ಮೇಲೆ ಹೇಳಿದ ಹಾಗೆ ಏನನ್ನೂ ಮಾಡಲೇ ಇಲ್ಲ. ಈ ಗಂಭೀರ ವಿಚಾರವನ್ನು ಕುರಿತಂತೆ ನಾನು ದೆಹಲಿಯ ಒಂದು ಸಭೆಯಲ್ಲಿ ಎತ್ತಿದ್ದೆನು. ಆಗ ಗೃಹ ಸದಸ್ಯರಾಗಿದ್ದ ಶ್ರೀ ರಾಜಗೋಪಾಲಾಚಾರಿ ಅವರು ಅವೆಲ್ಲವೂ ಸುಳ್ಳು ಎಂಬುದಾಗಿ ಪಾರ್ಲಿಮೆಂಟಿನಲ್ಲಿ ಉತ್ತರ ನೀಡಿದ್ದರು. ಆದರೆ ಅವರ ಮನಸ್ಸೇ ಅವರನ್ನು ತಿನ್ನುವುದಕ್ಕೆ ಆರಂಭಿಸಿತು. ಹಾಗಾಗಿ ಮುಂದೆ ಅವರು ಅಸ್ಪೃಶ್ಯರ ವಿಷಯವಾಗಿನ ಮಾಹಿತಿಯನ್ನು ಸಂಗ್ರಹಿಸಲು ಒಂದು ಸ್ಕಲರ್ ಸ್ಥಾಪಿಸಿದರು. ಅದರ ಮೂಲಕ ಅವರಿಗೆ ಬಂದದ್ದೆಲ್ಲ ಶೂನ್ಯವಾದ ಉತ್ತರವೇ ಆಗಿದ್ದಿರಬೇಕು. ಕಾಂಗ್ರೆಸ್ ಅಸ್ಪೃಶ್ಯರಿಗಾಗಿ ಬಹಳವಾಗಿ ಏನು ಮಾಡಿದೆ ಎಂಬುದಕ್ಕೆ ಇದು ಒಳ್ಳೆಯ ಗಂಭೀರ ನಿದರ್ಶನವೇ ಆಗಿರಬಹುದಲ್ಲವೇ? ದೇಶ ವಿಭಜನೆಯಾದ ನಂತರ ಹಿಂದೂ ಮುಸಲ್ಮಾನರ ಪ್ರವಾಹವೇ ಅತ್ತಿತ್ತ ಹರಿಯುತ್ತಿತ್ತು. ಆಗ ಪಾಕಿಸ್ತಾನವು ಮೇಲಿನ ವರ್ಗದ ಹಿಂದೂಗಳನ್ನು ಅಲ್ಲಿಂದ ಹೋಗುವುದಕ್ಕೆ ಅವಕಾಶ ಮಾಡಿಕೊಟ್ಟಿತು. ಆದರೆ ಅಸ್ಪೃಶ್ಯರ ಮೇಲೆ ಕೋಡ್ವರ್ಣ ಗುರಾ ಗುರಾಣಿಗಳನ್ನು ಇಟ್ಟರು. ಅದರಿಂದಾಗಿ ಅವರ ಮೇಲೆ ಅತ್ಯಾಚಾರ, ಶೋಷಣೆಗಳು ನಡೆಯಲಾರಂಭಿಸಿದವು. ಆಗ ಇಲ್ಲಿನ ಕಾಂಗ್ರೆಸ್ ಸರ್ಕಾರವು ಅಸ್ಪೃಶ್ಯರನ್ನು ಹಿಂದೂಸ್ತಾನಕ್ಕೆ ವಾಪಸ್ ಕರೆದುಕೊಂಡು ಬರಬೇಕೆಂಬ ವಿಷಯದಲ್ಲಿ ಹುಲ್ಲು ಕಡ್ಡಿಯಷ್ಟು ಸಹಾಯ ಮಾಡಿರಲಿಲ್ಲ. ಆ ಹೊತ್ತಿನಲ್ಲಿ ಹೊಲೆಯರ ಸೇನಾ ತುಕಡಿಯೊಂದು ಪಾಕಿಸ್ತಾನದಲ್ಲಿ ಇತ್ತು. ಶ್ರೀ ಭಾವುರಾವ್ ಗಾಯಕವಾಡ್ ಮತ್ತು ಶ್ರೀ ರಮೇಶ್ಚಂದ್ರ ಜಾಧವ್ ಇವರನ್ನು ಕಳುಹಿಸಿ ಈ ಸೇನೆಯ ಸಹಾಯದಿಂದ ಒಬ್ಬೊಬ್ಬರೇ ಸ್ತ್ರೀ ಪುರುಷರನ್ನು ನಾವು ಹಿಂದೂಸ್ತಾನದ ಹತ್ತಿರ ಹತ್ತಿರಕ್ಕೆ ಕರೆದುಕೊಂಡು ಬಂದಿದ್ದೆವು. ಈ ವಿಷಯವಾಗಿ ನನ್ನ ಮನಸ್ಸಿನಲ್ಲಿ ತುಂಬ ವ್ಯಥೆ ಉಂಟಾಗಿತ್ತು. ಅಷ್ಟು ಮಾತ್ರವಲ್ಲ, ಕಾಂಗ್ರೆಸ್ಸಿನ ಬಗೆಗೆ ನನ್ನಲ್ಲಿ ಅತೀವ ಜಿಗುಪ್ಸೆಯೂ ಸಹ ಹುಟ್ಟಿಕೊಂಡಿತು. ಯಾವ ಅಸ್ಪೃಶ್ಯರಿಗೆ ಇಲ್ಲಿ ಬರಲು ಸಾಧ್ಯವಾಗಲೇ ಇಲ್ಲವೋ ಅವರೆಲ್ಲರೂ ಅಲ್ಲಿ ಮುಸಲ್ಮಾನರಾಗೇ ಆಗಬೇಕಾಯಿತು. ನನಗೆ ಕೇಳಬೇಕೆಂದನಿಸುತ್ತದೆ, ಕಾಂಗ್ರೆಸ್ಸಿನ ಔದಾರ್ಯದ ಪುರಾವೆಯಾಗಿದೆಯೇ ಇದು?
ಪೂರ್ವ ಪಂಜಾಬಿನಿಂದ ಬಂದಿದ್ದಂತಹ ನಿರ್ವಸಿತರಿಗೆಲ್ಲರಿಗೂ ಹಿಂದೂಸ್ತಾನದಲ್ಲಿ ಮತ್ತು ಸಿಖ್ ಹಿಂದೂಗಳಿಗೆಲ್ಲ ನಿಧಾನವಾಗಿ ಒಂದಷ್ಟು ಪ್ರಮಾಣದಲ್ಲಿ ಜಮೀನನ್ನು ಕೊಡಲಾಯಿತು. ಆದರೆ ಅಸ್ಪೃಶ್ಯ ನಿರ್ವಸಿತರಿಗೆ ಮಾತ್ರ ಏನು ಸಿಕ್ಕಿತು? ಕಲ್ಲು ಸಿಕ್ಕಿತು. ಕೆಲವಾರು ನಿರ್ವಸಿತರು ರಾಜಾಘಾಟ್ನ ಎದುರು ಉಪವಾಸ ಸತ್ಯಾಗ್ರಹ ಮಾಡಿದರು. ಆದರೆ ಅವರಿಗೆ ವರ್ತಮಾನ ಪತ್ರಿಕೆಗಳ ಪತ್ರಿಕೆಗಳವರಾಗಲಿ ಕಾಂಗ್ರೆಸ್ನವರಾಗಲಿ ಮಹತ್ವವನ್ನೇ ಕೊಡಲಿಲ್ಲ. ಈ ಎಲ್ಲವನ್ನು ವರ್ಣನೆ ಮಾಡುತ್ತಾ ಹೋದರೆ ಒಂದು ಮಹಾಭಾರತದ ಗ್ರಂಥವೇ ಆಗುವುದು. ಕಾಂಗ್ರೆಸ್ ಜನ ಕಾಂಗ್ರೆಸ್ಸಿನ ಜನರು ಒಪ್ಪಿಕೊಳ್ಳಬೇಕು, ನಾನು ಮಂತ್ರಿಯಾಗಿದ್ದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಅಯೋಗ್ಯವೆನಿಸುವಂತಹ ಯಾವುದೇ ಕೆಲಸವನ್ನು ಮಾಡಲಿಲ್ಲ. ನಾನು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ನನ್ನ ರಕ್ತದ ಹನಿ ಹನಿಯನ್ನು ಸರ್ಕಾರಕ್ಕಾಗಿಯೇ ವ್ಯಯಿಸಿದ್ದೇನೆ. ಆದರೂ ಅವರ ಅಂತಃಸತ್ವದ ನೆನಪುಗಳಲ್ಲಿ ನಾನು ಜಾಗವನ್ನು ಪಡೆದುಕೊಳ್ಳಲಿಲ್ಲ ಅಥವಾ ತಪ್ಪು ಕಲ್ಪನೆಯಿಂದ ವ್ಯವಹರಿಸಲೂ ಇಲ್ಲ. ನಾಲ್ಕು ವರ್ಷಗಳ ಅನುಭವದಿಂದ ನಾನು ವಿಚಾರ ಮಾಡುತ್ತಿರುವುದೇನೆಂದರೆ, ಈ ಪಾರ್ಟಿಯಲ್ಲಿ ಇದ್ದುಕೊಂಡು ಮತ್ತು ಮಂತ್ರಿಯಾಗಿದ್ದು ಒಂದು ಸಾಧಾರಣ ಸವಾಲನ್ನೂ ಮಾಡಲಾಗಲಿಲ್ಲ. ಹಾಗಾಗಿ ನಾವು ನಮ್ಮದೇ ಸ್ವತಂತ್ರ ಮಾರ್ಗವನ್ನು ಸ್ವೀಕರಿಸಬೇಕು ಎಂಬ ಕಾರಣದಿಂದ ನಾನೇ ರಾಜೀನಾಮೆಯನ್ನು ಕೊಟ್ಟೆನು. ಇಷ್ಟು ವರ್ಷಗಳ ಅನುಭವದಿಂದ ಒಂದು ವಿಚಿತ್ರ ವಿಚ ಇಷ್ಟು ವರ್ಷಗಳ ಅನುಭವದಿಂದ ಒಂದು ವಿಚಾರ ಮಾತ್ರ ಖಚಿತವಾಯಿತು. ಅದೇನೆಂದರೆ, ಅವರವರ ಉದ್ಧಾರವನ್ನು ಅವರವರೇ ಮಾಡಿಕೊಳ್ಳಬೇಕು. ಲಾ ಲಾವಿಣ ಎಂಬ ಜಾತಿಯ ಪಕ್ಷಿಗಳು ಮತ್ತು ಅವುಗಳ ಮರಿಗಳ ಬಗೆಗೆ ನೀವು ಶಾಲೆಯಲ್ಲಿ ಓದಿದ ವಿಚಾರ ಇಲ್ಲಿ ನೆನಪಾಗುವುದು. ಯಾರಿಗೆ ತನ್ನ ಹೊಲದ ಬೆಳೆಯನ್ನು ಕೊಯ್ಯಬೇಕು ಎಂದಿದ್ದರೆ ಅದನ್ನು ಅವರೇ ನಿರ್ಧರಿಸಬೇಕು ಮತ್ತು ಕೆಲಸಕ್ಕೆ ತೊಡಗಿಕೊಳ್ಳಬೇಕು. ನಮಗೆ ಮನುಷ್ಯತ್ವವನ್ನು ದೊರಕಿಸಿಕೊಳ್ಳಬೇಕೆಂದಿದ್ದರೆ ನಮ್ಮ ಹೋರಾಟವನ್ನು ನಾವೇ ಮಾಡಬೇಕು ಎಂತಲೇ ನಾನು ಕಾಂಗ್ರೆಸ್ಸಿನ ರಾಜಕಾರಣವನ್ನು ಬಿಟ್ಟು ಫೆಡರೇಷನ್ನಿನ ಮೂಲಕ ಹೋರಾಟ ಮಾಡುತ್ತಿದ್ದೇನೆ. ಇಂದಿನ ರಾಜಕಾರಣದಲ್ಲಿ ನಾವು ಯಾವುದಾದರೂ ಒಂದು ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆಯನ್ನು ಮಾಡಿಕೊಳ್ಳಲೇಬೇಕು. ನೂರರಲ್ಲಿ ಒಂಬತ್ತು ಅಥವಾ ಹತ್ತರಷ್ಟು ಮಂದಿ ಅಸ್ಪೃಶ್ಯರಿದ್ದಾರೆ. ಪರಿಸ್ಥಿತಿಯು ಹೀಗಿರುವಾಗ ಒಪ್ಪಂದ ಮಾಡಿಕೊಳ್ಳುವುದು ಅಗತ್ಯವಾಗಿದೆ. ಈ ಮಿತ್ರತ್ವದ ರಾಜಕಾರಣದಿಂದ ಯಶಸ್ವಿಯಾಗಬಹುದು. ಏಕಾಂಗಿ ರಾಜಕಾರಣವು ಯಶಸ್ವಿಯಾಗುವುದಿಲ್ಲ. ಸೋಷಿಯಲಿಸ್ಟ್ ಉಮೇದುವಾರರಿಗೆ ಇದು ಖಾತ್ರಿಯಾಗಬೇಕಾಗಿದೆ. ನಮ್ಮ ಜನರು ಈ ಒಪ್ಪಂದಕ್ಕೆ ಮಾನ್ಯತೆಯನ್ನು ನೀಡಿದ್ದು ಅದರಂತೆ ಈ ಚುನಾವಣೆಯಲ್ಲಿ ನಡೆದುಕೊಳ್ಳುತ್ತಾರೆ. ನಿಶ್ಚಿತವಾಗಿಯೂ ಹೀಗೆ ನಡೆದುಕೊಳ್ಳುವುದರಲ್ಲಿಯೇ ನಮ್ಮ ಗೌರವ ಮರ್ಯಾದೆಗಳಿವೆ. ನಾನು ಪಾರ್ಲಿಮೆಂಟ್ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ಕಳೆದ ಮೂವತ್ತು ವರ್ಷಗಳಿಂದಲೂ ರಾಜಕಾರಣ ಮಾಡುತ್ತಿದ್ದೇನೆ. ರಾಜಕಾರಣದ ಕುರ್ಚಿಯ ಮೇಲೆ ಕುಳಿತು ಸಿಗರೇಟ್ ಸೇದುವುದರಲ್ಲಿ ಸೇದುವುದರಲ್ಲಿ ಅಲ್ಲ. ರಾಜಕಾರಣವೇನು ಸುಲಭದ ಕೆಲಸವಲ್ಲ. ನನ್ನ ಪಾತ್ರವು ಈಗ ಬಹಳವಾಗಿ ವ್ಯಾಪಕಗೊಂಡಿದೆ. ಆದರೆ ಸಮಾಜದ ಪರಿಸ್ಥಿತಿಯು ಮಾತ್ರ ನನ್ನನ್ನು ಸುಮ್ಮನೆ ಕುಳಿತುಕೊಳ್ಳು ಕುಳಿತುಕೊಳ್ಳುವುದಕ್ಕೆ ಬಿಡುತ್ತಿಲ್ಲ.
ಸಮಾಜವನ್ನು ಇನ್ನೂ ನಾಲ್ಕು ಹೆಜ್ಜೆ ಮುಂದಕ್ಕೆ ಕೊಂಡೊಯ್ದು ಬಿಡುವುದು ನನ್ನ ಇಚ್ಛೆಯಾಗಿದೆ. ತರುಣ ಜನರು ಈಗ ರಾಜಕಾರಣದಲ್ಲಿ ಹೋರಾಡಲು ಮುಂದಕ್ಕೆ ಬರುತ್ತಿದ್ದಾರೆ. ಅವರಿಗೆ ರಾಜಕಾರಣದಲ್ಲಿನ ಅನುಭವವೂ ಬೇಕಾಗಿದೆ. ಆ ಅನುಭವವು ನಮ್ಮ ಜನರಲ್ಲಿ ಇದೆಯೋ ಇಲ್ಲವೋ ಎಂಬುದರ ಬಗೆಗೆ ನನ್ನಲ್ಲಿ ಇನ್ನೂ ಅನುಮಾನವಿದೆ. ಈಗ ಅವರ ಉಮೇದುಗ ಉಮೇದುವಾರಿಕೆಗೆ ಬಹಳ ದಿನಗಳು ಬೇಕಾಗುವುದಿಲ್ಲ. ಬಹಳ ಬೇಗನೆ ಅವರಿಗೆ ಈ ಅವಕಾಶವು ದೊರೆಯುತ್ತದೆ. ಯಾವುದೇ ರಾಜಕೀಯ ಸಂಸ್ಥೆಗೆ ಸಹಕಾರಿ ಎಂಬ ಒಂದು ದಳವು ಇರಬೇಕಾಗುತ್ತದೆ. ಯಾವಾಗ ಅಸ್ಪೃಶ್ಯರನ್ನು ಕುರಿತಂತೆ ಈ ವಿಭಾಗದಲ್ಲಿ ಸಭೆ ನಡೆಯುತ್ತದೆಯೋ ಆಗ ತುಂಬದೆ ಹೋದ ಆ ಜಾಗಗಳಿಗೆ ಇತರೆ ಜನರು ಅಲ್ಲಿಗೆ ಬರಲು ಪ್ರಯತ್ನ ಪಡುತ್ತಾರೆ, ಕಲ್ಲು ಹೊಡೆಯುತ್ತಾರೆ, ಸಭೆಯಲ್ಲಿ ಗೊಂದಲ ಗಲಭೆಗಳನ್ನು ಎಬ್ಬಿಸುತ್ತಾರೆ. ಆ ಕಾರಣದಿಂದಾಗಿಯೇ ಸಮತಾ ಸೈನಿಕ ದಳವನ್ನು ರೂಪಿಸಿಕೊಳ್ಳಲಾಗಿತ್ತು. ಆದರೆ ಮುಂದೆ ಈ ಸೈನಿಕ ದಳದಲ್ಲಿಯೂ ತೊಂದರೆಗಳು ಹುಟ್ಟಿಕೊಂಡವು. ಅವರಲ್ಲಿ ವಿನಯಶೀಲತೆಯೇ ಇಲ್ಲವಾಯಿತು. ನಾನು ದೆಹಲಿಗೆ ಹೋದ ಮೇಲೆ ಈ ವಿಚಾರವು ಘಟಿಸಿತು. ಇಂದು ಪುನಃ ಈ ದಳದ ಪುನರ್ಜೀವನ ಆಗುತ್ತಿದೆ ಎಂಬುದು ಬಹಳ ಆನಂದದ ವಿಷಯ. ಅವರು ಈಗ ಪ್ರತಿಯೊಂದು ಗಲ್ಲಿಗೂ ಹೋಗಿ ಅಪಾರ ಕೆಲಸಗಳನ್ನು ಮಾಡಬೇಕಿದೆ. ಇಂದು ಇಷ್ಟೊಂದು ಅಸಂಖ್ಯಾತ ಸಮುದಾಯವು ಇಲ್ಲಿ ಸೇರಿದೆ. ವರ್ತಮಾನ ಪತ್ರಿಕೆಯಲ್ಲಿ ಈ ಬಗೆಗೆ ಎಷ್ಟು ಸಂಖ್ಯೆಗಳನ್ನು ನಮೂದಿಸುತ್ತಾರೆಯೋ ಯಾರಿಗೆ ಗೊತ್ತು. ಕೇವಲ ಇಂತಹ ಸಭೆಗಳಲ್ಲಿ ಅಪಾರ ಇಂತಹ ಸಭೆಗಳಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಆಗುವುದಿಲ್ಲ. ಬದಲಾಗಿ ಪ್ರತಿಯೊಬ್ಬರೂ ತಮ್ಮ ಮತದಾನದ ಹಕ್ಕನ್ನು ಅಗತ್ಯವಾಗಿ ಚಲಾವಣೆ ಮಾಡಬೇಕು. ಮುಂಬೈಯಲ್ಲಿ ಈ ಚುನಾವಣೆಯ ದಿನ ಮೂರನೆಯ ಜನವರಿ ಎಂದು ನಿಗದಿತವಾಗಿದೆ. ಅಸ್ಪೃಶ್ಯ ಸಮಾಜದ ಹಾಗೆಯೇ ಇತರೆ ಹಿಂದುಳಿದ ವರ್ಗಗಳ ಸಮಾಜಗಳೂ ಇವೆ. ಅವರ ಜೀವನದ ಕಡೆಗೂ ಫೆಡರೇಷನ್ ಸ್ವತಃ ತಾನೇ ನೋಡುತ್ತದೆ. ಕೂಲಿಕಾರರ ತೊಂದರೆಗಳ ಹಾಗೆಯೇ ನಮ್ಮ ಅಡಚಣೆಗಳೂ ಇವೆ. ಆದರೆ ಕೇವಲ ಜಾತಿ ವಿರಹಿತ ಯೋಜನೆಯಿಂದ ನಮಗೆ ಮಂಗಳಕಾರಕ ಅಕ್ಷತೆಯೂ ಸಿಗುವುದಿಲ್ಲ. ಕಾರಣ ಕೆಲವಾರು ವಿಷಯಗಳು ಹೀಗಿವೆ. ಅಸ್ಪೃಶ್ಯರ ಖಾಸಗಿ ಅಡಚಣೆಗಳು ಗಂಭೀರವಾಗಿದ್ದು ಅವುಗಳನ್ನು ದಲಿತ ಫೆಡರೇಷನ್ ಮಾತ್ರವೇ ಪರಿಹರಿಸುವುದಕ್ಕೆ ಸಾಧ್ಯ. ಆ ಕಾರಣದಿಂದ ದಲಿತ ಫೆಡರೇಷನ್ನಿನ ಕೈಯನ್ನು ಇನ್ನೂ ಬಲಗೊಳಿಸ ಬಲಗೊಳಿಸಬೇಕಾಗಿದೆ. ಧನ್ಯವಾದಗಳು.
ಕೇಳಿಸಿಕೊಂಡ ಎಲ್ರಿಗೂ ಧನ್ಯವಾದಗಳು. ನೀವು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರಿವಿನ ಪಯಣಕ್ಕೆ ಜೊತೆಯಾಗಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮುಖ್ಯವಾಗಿ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಬಾಬಾ ಸಾಹೇಬರ ಭೀಮ ಚಿಂತನೆಯನ್ನು ವಿಸ್ತರಿಸೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸರಣಿಯಲ್ಲಿ ಸಿಗೋಣ. ನಮಸ್ಕಾರ.